ಹೊಸಪೇಟೆ: ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಬೆಂಗಳೂರು ಮಂಗಳವಾರ ನಗರದ ಪ್ರವಾಸಿ ಮಂದಿರದಲ್ಲಿ ಯುವ ಘಟಕ ರಾಜ್ಯಾಧ್ಯಕ್ಷ ಕಿಚಡಿ ಕೊಟ್ರೇಶ್ ರವರ ಅಧ್ಯಕ್ಷತೆಯಲ್ಲಿ ವಿಜಯನಗರ ಜಿಲ್ಲಾ ಯುವ ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಈ ಸಭೆಯಲ್ಲಿ ಗೌರವ ಅಧ್ಯಕ್ಷರನ್ನಾಗಿ ಬಣಕಾರ ಮೂಕಪ್ಪ, ಜಿಲ್ಲಾ ಅಧ್ಯಕ್ಷರನ್ನಾಗಿ ಬಿಎಂಎಸ್ ಮಂಜುನಾಥ, ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಜಿಆರ್ ಸಿದ್ದೇಶ್ವರ, ಉಪಾಧ್ಯಕ್ಷರನ್ನಾಗಿ ವೀರೇಶ್ ಗೌಡ, ಸಿದ್ದನಗೌಡ್ರು, ಕೆ ಬಸವರಾಜ, ಎಜಿ ಪತ್ರೆ ಬಸವನಗೌಡ, ಶಿವರಾಜ್ ಗಡಿಗಿ, ಸಂಘಟನಾ ಕಾರ್ಯದರ್ಶಿಗಳನ್ನಾಗಿ ಮಲ್ಲಿಕಾರ್ಜುನ ಬಣಕಾರ, ಶಿವಕುಮಾರ್ ಗೌಡ, ಕೆ ವೀರಬಸವ, ಕೋಶಾಧ್ಯಕ್ಷರನ್ನಾಗಿ ಎಬಿ ಅಜಯ್ ಹಾಗೂ ಜಿಲ್ಲಾ ಕಾರ್ಯಕಾರಿಣಿ ಅಧ್ಯಕ್ಷರನ್ನಾಗಿ G Abhishek, M Rajashekar, K Basavanagouda, Battanahalli Basavaraja, Girish Pujar, Umesh Amminakeri, M B Ravikumar, A Vinayak ಆಯ್ಕೆ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕ ಬಣವಿಕಲ್ಲು ಮಂಜುನಾಥ, ಹೊಸಪೇಟೆ ತಾಲೂಕಾ ಯುವ ಘಟಕ ಅಧ್ಯಕ್ಷ ಎಚ್ ವೀರೇಶ್ ಅವಳಿ, ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್ ಗೌಡ ಇತರರು ಉಪಸ್ಥಿತರಿದ್ದರು. Madhubabu H, R five News bureau, Vijayanagara.